Hi friends, welcome to the my YouTube channel Chandru Gadag. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂಥೇಳಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ನ ವಾಚ್ ಮಾಡ್ತಾಯಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ವೀಡಿಯೋಸ್ ಹಾಕ್ತಾ ಇರ್ತೀನಿ. ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನಂದರೆ quiz ಹೇಳ್ತಾ ಹೋಗ್ತಿದ್ದೀನಿ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, ಪ್ರಪಂಚದಲ್ಲೇ ತನ್ನ ದೇಶದ ನಕಾಶೆಯನ್ನು ತನ್ನ ರಾಷ್ಟ್ರಧ್ವಜದಲ್ಲಿಯೂ ಹೊಂದಿರುವ ಏಕೈಕ ದೇಶ ಯಾವುದು? ಆಪ್ಷನ್ಸ್ ಹೇಳ್ತಿದ್ದೀನಿ ಸ್ನೇಹಿತರೆ. Option A Brazil, option B England, option C Cyprus, option D Korea. ಸರಿಯಾದ ಉತ್ತರವನ್ನು ನೀವು ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸೈಪ್ರಸ್. ಎರಡನೆಯ ಪ್ರಶ್ನೆ, ಬಾನಂಗಳ ಪಿತಾಮಹ ಯಾರು? Option A C V Raman, option B Thomas Edison, option C Vikram Sarabhai, option D Jagadish Chandra Bose. ಎಲ್ರಿಗೂ ಗೊತ್ತಿರೋ ಹಾಗೆ ಬಾನಂಗಳ ಪಿತಾಮಹ ಆಪ್ಷನ್ ಸಿ ವಿಕ್ರಮ್ ಸಾರಾಭಾಯಿಯವರು. ಈ ಪ್ರಶ್ನೆಗೆ ಉತ್ತರ ಆಪ್ಷನ್ ಸಿ ವಿಕ್ರಮ್ ಸಾರಾಭಾಯಿ. ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ಭಾರತದಲ್ಲಿನ ಸೋನಾಪುರ್ನಲ್ಲಿ ಯಾವ ಕಾಳಗ ನಡೆಸುತ್ತಾರೆ? ಇವುಗಳ ಆಪ್ಷನ್: ಆಪ್ಷನ್ ಎ ಹಾವು, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಕೋನ, ಆಪ್ಷನ್ ಡಿ ಹೋರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆನೆ. ಪ್ರತಿ ವರ್ಷ ಭಾರತದಲ್ಲಿ ಸೋನಾಪುರ್ನಲ್ಲಿ ಆನೆ ಕಾಳಗ ನಡೆಸುತ್ತಾರೆ. ಮುಂದಿನ ಪ್ರಶ್ನೆ, ಸೂರ್ಯನನ್ನು ನೇರವಾಗಿ ದಿಟ್ಟಿಸಿ ನೋಡುವ ಚೈತನ್ಯ ಯಾರಿಗಿರುತ್ತದೆ? ನೋಡಿ, ಪ್ರಶ್ನೆ ಪ್ರಶ್ನೆ ಹೇಗಿದೆ ಅಂದರೆ, ಈ ಒಂದು ಪ್ರಶ್ನೆಗೆ ಎಲ್ಲರೂ ಚಿಂತಾಕ್ರಾಂತರಾಗಿರ್ಬೇಕು, ಆ ರೀತಿ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಆಪ್ಷನ್ಸ್: ಹದ್ದು ಮತ್ತು ಇರುವೆ, ಆಪ್ಷನ್ ಬಿ ಇರುವೆ ಮತ್ತು ಹದ್ದು, ಆಪ್ಷನ್ ಸಿ ಜೇನುನೊಣ ಮತ್ತು ಹಾವು, ಆಪ್ಷನ್ ಡಿ ಹದ್ದು ಮತ್ತು ಜೇನುನೊಣ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಹದ್ದು ಮತ್ತು ಜೇನುನೊಣ. ಸೂರ್ಯನನ್ನು ನೇರವಾಗಿ ದಿಟ್ಟಿಸಿ ನೋಡುವ ಚೈತನ್ಯ ಇದಕ್ಕಿರುತ್ತದೆ. ಮುಂದಿನ ಪ್ರಶ್ನೆ, ಮಕ್ಕಳ ದೇಶ ಎಂದು ಕರೆಯಿಸಿಕೊಳ್ಳುವ ದ್ವೀಪ ಯಾವುದು? ದ್ವೀಪದ ಹೆಸರೇನಂತ ಹೇಳಬೇಕು. Options: option A Greenland, option B Andaman Nicobar, option C Port Blair, option D Maldives.
ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಂದರೆ ಆಪ್ಷನ್ ಡಿ ಮಾಲ್ಡೀವ್ಸ್. ಮುಂದಿನ ಪ್ರಶ್ನೆ, ನಿಂತುಕೊಂಡು ತನ್ನ ಮೊಟ್ಟೆಗಳಿಗೆ ಕಾವನ್ನು ಕೊಡುವ ಏಕೈಕ ಪಕ್ಷಿ ಯಾವುದು? ಈ ಪ್ರಶ್ನೆ ನೋಡ್ತಾ ಇದ್ದರೆ ಸ್ನೇಹಿತರೆ, ನಮ್ಮನ್ನು ಚಿಂತೆಗೆ ಎಡೆಮಾಡಿಕೊಡುತ್ತದೆ. ಏ ಯಾವ ಪಕ್ಷಿ ಇರ್ಬೋದು ಅಂತ ಹೇಳಿ ಕ್ವಶನ್ ರೈಸ್ ಆಗುತ್ತೆ. ಅದೇ ರೀತಿ ಈ ಪ್ರಶ್ನೆಗಳಿಗೆ ಆಪ್ಷನ್ಸ್: ಆಪ್ಷನ್ ಎ ಉಷ್ಟ್ರ ಪಕ್ಷಿ, option B penguin, option C ಕಾಗೆ, ಆಪ್ಷನ್ ಡಿ ಕೋಗಿಲೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪೆಂಗ್ವಿನ್. ನಿಮಗೇನಾದರೂ ಗೊತ್ತಿತ್ತಾ ಸ್ನೇಹಿತರೆ ಪೆಂಗ್ವಿನ್ ಅಂತೇಳಿ? ಅದೇ ರೀತಿ ಮುಂದಿನ ಪ್ರಶ್ನೆ, ನೌಕೆಯಲ್ಲಿ ಗಲ್ಲಿ ಎಂದರೇನು? ಈ ಪದದ ಅರ್ಥ ತಿಳಿಸಿ. ನಾವು ಅಂದ್ಕೊಂಡಿರಾಗೆ ಗಲ್ಲಿ ಗಲ್ಲಿ ಅಂತ ಹೇಳ್ತೀವಿ, ಆದರೆ ಓ ನಗರ ಅಂತ ಅರ್ಥ ಇಲ್ಲಿ. ಈ ಪ್ರಶ್ನೆಯ ಆಪ್ಷನ್ಸ್: ಆಪ್ಷನ್ ಎ ಮಹಡಿ, ಆಪ್ಷನ್ ಬಿ ಅಡುಗೆ ಮನೆ, ಆಪ್ಷನ್ ಸಿ ದೇವರ ಮನೆ, ಆಪ್ಷನ್ ಡಿ ಮುಂಭಾಗ. ನಿಮಗೇನಾದರೂ ಗೊತ್ತಿತ್ತಾ ಸ್ನೇಹಿತರೆ? ಆಪ್ಷನ್ ಬಿ ಅಡುಗೆ ಮನೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ವಿಶ್ವ ಅರಣ್ಯ ದಿನ ಯಾವಾಗ ಆಚರಿಸುತ್ತಾರೆ? ಆಪ್ಷನ್ಸ್: ಆಪ್ಷನ್ ಎ ಮಾರ್ಚ್ ನಾಲ್ಕು, ಆಪ್ಷನ್ ಬಿ ಮಾರ್ಚ್ ಇಪ್ಪತ್ತೊಂದು, ಆಪ್ಷನ್ ಸಿ ಜನವರಿ ಒಂದು, ಆಪ್ಷನ್ ಡಿ ಏಪ್ರಿಲ್ ಆರು. ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಸ್ನೇಹಿತರೆ, ಇಲ್ಲೇನೆಂದರೆ ಪ್ರತಿಯೊಂದು ತಿಂಗಳಲ್ಲಿ ಬರ್ತಕ್ಕಂಥ ದಿನಗಳನ್ನು ಒಂದು ಮಂತ್ ಎಂಡಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಸ್ನೇಹಿತರೆ. ಬೇಕಾದರೆ ಹೇಳಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಾರ್ಚ್ ಇಪ್ಪತ್ತೊಂದು. ಮುಂದಿನ ಪ್ರಶ್ನೆ, ವಿಶ್ವ ಸಂತೋಷ ದಿನ ಯಾವಾಗ ಆಚರಿಸ್ತಾರೆ? ನಾವು ಯಾವಾಗಲೂ ಹೇಳ್ತಿರ್ತೀವಲ್ಲ ಸ್ಮೈಲ್ ಫಾರ್ ಎವರ್ ಅಂತೇಳಿ. ಆಪ್ಷನ್ಸ್ ಏನಂದರೆ ಆಪ್ಷನ್ ಎ ಮಾರ್ಚ್ ಐದು, ಆಪ್ಷನ್ ಬಿ ಮಾರ್ಚ್ ಎಂಟು, ಆಪ್ಷನ್ ಸಿ ಮಾರ್ಚ್ ಇಪ್ಪತ್ತು, ಆಪ್ಷನ್ ಡಿ ಏಪ್ರಿಲ್ ಒಂದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಾರ್ಚ್ ಇಪ್ಪತ್ತು. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದರ ವರದಿ ಪ್ರಕಾರ ಯಾವ ದೇಶ ವಿಶ್ವ ನಗುವಿನ ದೇಶ ಎಂಬ ಮೊದಲ ದೇಶ ಯಾವುದು? ಈ ಪ್ರಶ್ನೆಗೆ options: option A Bharat, option B Finland, option C Brazil, option D England. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಫಿನ್ಲ್ಯಾಂಡ್ ದೇಶ. ಮುಂದಿನ ಪ್ರಶ್ನೆ, ಸ್ಕ್ಯಾಂಡಿನೇವಿಯಾ ಪ್ರಾಂತ್ಯ ದಾಟಿ ಬೃಹತ್ ಸಂಖ್ಯೆಯಲ್ಲಿ ಪಕ್ಷಿಗಳಂತೆ ವಲಸೆ ಹೋಗುವ ಪ್ರಾಣಿ ಯಾವುದು? ಈ ಪ್ರಶ್ನೆಗಳಿಗೆ options: option A shark, option B ತಿಮಿಂಗಲ, ಆಪ್ಷನ್ ಸಿ ನಕ್ಷತ್ರ ಮೀನು, ಆಪ್ಷನ್ ಡಿ ಲೆಮಿಂಗ್.
ಈ ಒಂದು ಪ್ರಶ್ನೆ ನಿಮಗೆ ಹೊಸದನಿಸ್ತಿದೆಯಾ? ಹಾಗಾದರೆ ಈ ಪ್ರಶ್ನೆಯ ಉತ್ತರ ಆಪ್ಷನ್ ಡಿ ಲೆಮಿಂಗ್ ಪಕ್ಷಿ. ಮುಂದಿನ ಪ್ರಶ್ನೆ, ಹೆಚ್ಚಿನ ಸಂಖ್ಯೆಯ ಜ್ವಾಲಾಮುಖಿಯ ದೇಶ ಯಾವುದು? Options: America, option B China, option C Russia, option D Singapore. ಹಾಗಾದರೆ ಈ ಪ್ರಶ್ನೆಗೆ ಉತ್ತರ ತಿಳ್ಕೊಳ್ಳೋ ಸಮಯ. ಹೆಚ್ಚಿನ ಸಂಖ್ಯೆಯ ಜ್ವಾಲಾಮುಖಿಯ ದೇಶ ಆಪ್ಷನ್ ಎ ಅಮೇರಿಕಾ ದೇಶ. ಮುಂದಿನ ಪ್ರಶ್ನೆ, ವಿಶ್ವ ಜಲ ದಿನ ಯಾವಾಗ ಆಚರಿಸುತ್ತಾರೆ? ಆಪ್ಷನ್ಸ್: ಆಪ್ಷನ್ ಎ ಮಾರ್ಚ್ ಇಪ್ಪತ್ತು, ಆಪ್ಷನ್ ಬಿ ಮಾರ್ಚ್ ಇಪ್ಪತ್ತೆರಡು, ಆಪ್ಷನ್ ಸಿ ಮಾರ್ಚ್ ಇಪ್ಪತ್ತ್ಮೂರು, ಆಪ್ಷನ್ ಡಿ ಇಪ್ಪತ್ತು ಮಾರ್ಚ್ ಇಪ್ಪತ್ತ್ನಾಲ್ಕು. ಈ ಒಂದು ಪ್ರಶ್ನೆಗೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಅಂತ ತಿಳ್ಕೊಂಡೇನಿ. ವಿಶ್ವ ಜಲ ದಿನ ಮಾರ್ಚ್ ಇಪ್ಪತ್ತೆರಡು. ಮುಂದಿನ ಪ್ರಶ್ನೆ, ಮೊಟ್ಟೆಯೊಳಗೆ ಇರುವ ಬಿಳಿ ಲೋಳೆ ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? Options: option A calcium, option B ಅಲು ಅಲ್ಟುಮನ್, ಆಪ್ಷನ್ ಸಿ ಬಿಳಿ ಪದರ, ಆಪ್ಷನ್ ಡಿ ಪ್ರೋಟೀನ್. ಈ ಪ್ರಶ್ನೆಯನ್ನು ಎಲ್ಲಾದರೂ ಕೇಳಿದ್ರ ಸ್ನೇಹಿತರೆ? ಇದು ಪ್ರಶ್ನೆ ಹೊಸದ ಅನಿಸಿದರೆ ಈ ಬಿಳಿ ಲೋಳೆಯ ಹೆಸರೇನೆಂದರೆ ಆಪ್ಷನ್ ಬಿ ಅಲ್ಟುಮನ್ ಅಂತ ಕರೀತಾರೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲೇ ಅತಿ ವಯಸ್ಕ ಮಹಿಳೆ ಜಬಾನಿ ಕಚುಕೇವಾ ಇವರು ಯಾವ ದೇಶದವರು? ಈ ಒಂದು ಪ್ರಶ್ನೆ ಕೇಳುತ್ತಲೇ ಎಲ್ಲರಿಗೂ ಗಾಬರಿ ಆಗಿರ್ಬೋದು, ಈ ರೀತಿ ಅತಿ ವಯಸ್ಕ ಮಹಿಳೆ ಇದ್ದಾರಾ ಅಂಥೇಳಿ. ಇದಕ್ಕೆ options: option A Bharat, option B China, option C Russia, option D England. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನಂದರೆ ಪ್ರಪಂಚದಲ್ಲಿ ಅತಿ ವಯಸ್ಕ ಮಹಿಳೆ ಜಬಾನಿ ಕಚುಕೇವಾ ಇವರು ರಷ್ಯಾ ದೇಶದವರು. ಮುಂದಿನ ಪ್ರಶ್ನೆ, I P L ಮೊದಲ ಮ್ಯಾಚ್ ಯಾವ ಪಂದ್ಯದ ನಡುವೆ ಇದೆ? Option A R C B versus K K R, option B R C B versus M I, option C R C B versus C S K, option D R C B versus R R. ಈ ಪ್ರಶ್ನೆಗೆ ಸರಿಯಾದ ಉತ್ತರ option A R C B versus K K R. ಈ ಕ್ವಿಜ್ನಲ್ಲಿ ಯಾಕೆ ಈ ಒಂದು ಕ್ವಶನ್ ಕೇಳಿದ್ರೆ ಅಂತ ಅನ್ಬೋದು. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕ್ರೀಡೆ ಅಂತೇಳಿ ಅಲ್ಲಿ ಒಂದು ಕ್ವಶನ್ಸ್ ಇರ್ತವೆ, ಅದಕ್ಕೆ ಕೇಳಿದ್ದೀನಿ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಕೋಳಿಯ ದೇಹದಲ್ಲಿ ಎಷ್ಟು ಸಾವಿರಕ್ಕೂ ಹೆಚ್ಚು ಗರಿಗಳಿರುತ್ತವೆ? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಎಂಟು, ಆಪ್ಷನ್ ಸಿ ಐದು, ಆಪ್ಷನ್ ಡಿ ಒಂದು.
ಎಲ್ಲರೂ ಕೋಳಿ ನೋಡಿರ್ತೀರ, ಆದರೆ ಇದರ ಬಗ್ಗೆ ಗಮನ ವಹಿಸಿರಲ್ಲ. ಆದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ, ಎಂಟು ಸಾವಿರಕ್ಕೂ ಹೆಚ್ಚು ಗರಿಗಳಿರುತ್ತವೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಮೊರಾಕ್ಕೊ ದೇಶದಲ್ಲಿ ಮಾರಾಟ ಮಾಡುವ ಉಪ್ಪಿನ ಬಣ್ಣ ಯಾವುದು? ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ಬಿಳಿ, ಆಪ್ಷನ್ ಸಿ ನೀಲಿ, ಆಪ್ಷನ್ ಡಿ ಹಸಿರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪು. ಮೊರಾಕ್ಕೊ ದೇಶದಲ್ಲಿ ಮಾರಾಟ ಮಾಡುವ ಉಪ್ಪಿನ ಬಣ್ಣ ಕೆಂಪು. ನಮ್ಮ ದೇಶದಲ್ಲಿ ಮಾತ್ರ ಬಿಳಿ ಉಪ್ಪು. ಮುಂದಿನ ಪ್ರಶ್ನೆ, ಹುತಾತ್ಮರ ದಿನಾಚರಣೆ ಯಾವಾಗ ಆಚರಿಸುತ್ತಾರೆ? ಆಪ್ಷನ್ ಎ ಮಾರ್ಚ್ ಇಪ್ಪತ್ತ್ಮೂರು, ಆಪ್ಷನ್ ಬಿ ಮಾರ್ಚ್ ಇಪ್ಪತ್ತ್ನಾಲ್ಕು, ಆಪ್ಷನ್ ಸಿ ಮಾರ್ಚ್ ಇಪ್ಪತ್ತೈದು, ಆಪ್ಷನ್ ಡಿ ಮಾರ್ಚ್ ಇಪ್ಪತ್ತೆರಡು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮಾರ್ಚ್ ಇಪ್ಪತ್ತ್ಮೂರು. ಕೊನೆಯವರೆಗೂ ಯಾರೆಲ್ಲ ಈ ವಿಡಿಯೋ ನೋಡಿದ್ರ ಅವ್ರಿಗೆ ತುಂಬ thanks. ಇದೇ ರೀತಿ ವಿಡಿಯೋ ತರ್ತಾ ಇರ್ತೀನಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಇದೇ ರೀತಿ ಕ್ವಿಜ್ಜಸ್ ವೀಕೆಂಡಲ್ಲಿ, ಅಂದರೆ ಸ್ಯಾಟರ್ಡೇ ಹಾಕಬೇಕಿತ್ತು, ಆಗಲಿಲ್ಲ. ನೆಕ್ಸ್ಟ್ ಸ್ಯಾಟರ್ಡೇ ನಾನು ಈ ಥರ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಸ್ನೇಹಿತರೆ.